ಮಾನ್ವಿ ತಾಲೂಕಿನ ಯರಮಲದೊಡ್ಡಿ ಗ್ರಾಮದ ರಸ್ತೆಯಲ್ಲಿ ಸಾರ್ವಜನಿಕ ರಸ್ತೆಯನ್ನು ಆಲ್ದಾಳ್ ವೀರಭದ್ರಪ್ಪ ಅವರು ಅತಿಕ್ರಮಣ ಮಾಡಿದ ಕಟ್ಟಡವನ್ನು ತೆರವುಗೊಳಿಸದಿದ್ದರೆ ಉಗ್ರ ಹೋರಾಟ ಮಾಡಲಾಗುವುದು ಎಂದು ದಲಿತ ಮತ್ತು ಮೈನಾರಿಟಿ ಕ್ರಿಯಾ ಸಮಿತಿಯ ರಾಜ್ಯಾಧ್ಯಕ್ಷ ಜಾವೀದ್ ಖಾನ್ ಎಚ್ಚರಿಕೆ ನೀಡಿದ್ದಾರೆ. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಪತ್ರಿಕಾ ಭವನದಲ್ಲಿ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅವರು, ದೊಡ್ಡ ಮಟ್ಟದ ರಾಜಕಾರಣಿಗಳ ಕೈವಾಡದಿಂದ ಆಲ್ದಾಳ್ ವೀರಭದ್ರಪ್ಪ ಅಕ್ರಮ ಕಟ್ಟಡ ನಿರ್ಮಿಸಿದ್ದಾರೆ. ಹಜರತ್ ಸೈಯದ್ ಸಿರಾಜುದ್ದೀನ್ ಬಾಬಾ ಕಟ್ಟಡಕ್ಕೆ ತೆರವುವ ರಸ್ತೆಯನ್ನು ಅತಿಕ್ರಮಣ ಮಾಡಿರುವುದು ಮುಸ್ಲಿಂ ಸಮಾಜಕ್ಕೆ ದ್ರೋಹ ಬಗೆದಂತಾಗಿದೆ ಎಂದು ಕಿಡಿಕಾರಿದರು.
ಸರ್, ಕಟ್ಟಡ ಅವರು ಯಾವ ರೀತಿಯ ಬಲದ ಆಧಾರ ಮೇಲೆ ಕೊಟ್ಟಿದ್ದಾರೋ ಏನು, ಪ್ರಬಲ ನಾಯಕರ ಒಂದು ಒತ್ತಡದ ಮೇರೆಗೆ ಅಧಿಕಾರಿಗಳು ಏನು ಮಣೆ ಹಾಕಿ ಏನು ಕಟ್ಟಡ ಕಟ್ಟಲಿ ಬಿಡುವಂತ ಬಿಟ್ಟಿದ್ದಾರೋ ಏನೋ. ಯಾಕಂತಂದರೆ ಮಾನ್ವಿಯಲ್ಲಿ ಬಡವರಿಗೆ ಒಂದು ನ್ಯಾಯ, ಶ್ರೀಮಂತರಿಗೆ ಒಂದು ನ್ಯಾಯ ಇದೆ. ಅದಕ್ಕೆ ಅಧಿಕಾರಿಗಳು ತಕ್ಷಣವೇ ಎಚ್ಚೆತ್ತುಕೊಂಡು ಏನು ಆ ಕಟ್ಟಡವನ್ನು ನೆಲಸಮ ಮಾಡಬೇಕು. ಅಲ್ಲಿರುವಂಥ ಶಾಲೆ ಮಕ್ಕಳು ಏನು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ, ಆ ಶಾಲೆ ಮಕ್ಕಳಿಗೆ ನಾಳೆ ದಿನ ಆ ಕಟ್ಟಡದಲ್ಲಿ ತೊಂದರೆ ಆದರೆ, ಏನಾದರೂ ಕಟ್ಟಡದಲ್ಲಿ ತೊಂದರೆ ಏನಾದರೂ ಹೆಚ್ಚು ಕಮ್ಮಿ ಆದರೆ, ಆ ವಿದ್ಯಾಭ್ಯಾಸ ಮಾಡುವಂಥ ಮಕ್ಕಳ ಜೀವನದ ಜೊತೆ ಚೆಲ್ಲಾಟ ಆಡುವಂಥ ಈ ಅಧಿಕಾರಿಗಳು, ಕಟ್ಟಡದ ಮಾಲೀಕರು ಏನು ಸರ್ಕಾರ ಬಾಡಿಗೆ ತಂದಿದ್ದಾರೆ, ಇವರೆಲ್ಲರೂ ಜವಾಬ್ದಾರಿ ಅಂತೇಳಿ ಈ ಮಾಧ್ಯಮದ ಮುಖಾಂತರ ತಮ್ಗೆ ಕೇಳ್ಕೊಳ್ತೀನಿ ಸರ್.
ಈಗಾಗಲೇ ಏನು ಬೃಹತ್ ಕಟ್ಟಡ ಆಲ್ದಾಳ್ ವೀರಭದ್ರಪ್ಪ ತಂದೆ ಬಸಣ್ಣ ಅಂತೇಳಿ ಅವ್ರದ್ದು ದೊಡ್ಡ ತಿಮಿಂಗಲ ಆಗಿಬಿಟ್ಟದ ಮಾನ್ಯವಾಗ. ಯಾಕಂತ ಹೇಳಿದ್ರೆ ಮೂರು ಅಂತಸ್ತಿನ ಬಿಲ್ಡಿಂಗ್ ಕಟ್ಸ್ಬೇಕಾದ್ರೆ ಅದಕ್ಕೆ ಪರ್ಮಿಷನ್ ಬೇಕು, ನಗರ ಯೋಜನೆ ಪ್ರಾಧಿಕಾರ ಪರ್ಮಿಷನ್ ಬೇಕು. ಆಮೇಲೆ ಮುನ್ಸಿಪಾಲ್ಟಿ ಅವರು ನೀರು ಸಪ್ಲೈ ಕೊಟ್ಟಾರಂದರೆ ಈಗ ನೀವು ಮಾನ್ಯವಾಗಿ ನೀರಿಲ್ಲ, ಅವ್ರಿಗೆ ಸಪ್ಲೈ ಕೊಟ್ಟಾರ. ಇವು ದಯಮಾಡಿ ಪುರಸಭೆ ಆಯಿತು, ಡೆವಲಪ್ಮೆಂಟ್ ಆಫೀಸರ್ ಆಯಿತು, ಅದನ್ನು ಡೆಮ್ಲೇಷನ್ ಮಾಡಬೇಕು. ಇಲ್ಲಾಂದರೆ ಉಗ್ರ ಹೋರಾಟ ಹಮ್ಮಿಕೊಳ್ತೀವಿ ಅಂತೇಳಿ ಈ ಮಾಧ್ಯಮದ ಮುಖಾಂತರ ನಾನು ಹೇಳ್ಕೊ. ಈಗ ಅವರು ಅಧಿಕಾರಿಗಳು ಕೊಟ್ಟಾರ್ರಿ, ಯಾರು ಕೊಟ್ಟಿಲ್ಲ. ಈ ಅಧಿಕಾರಿಗಳು ಕೊಟ್ರ. ಈಗಾಗಲೇ ಮುನ್ಸಿಪಾಲ್ಟಿಗೆ ಒಂದು ಲೆಟ್ರ್ ಕೊಟ್ಟಿವಿ, ಅದು ಕಲೆಕ್ಷನ್ ಬಂದ್ ಮಾಡ್ರಿ ಅಂತೇಳಿ 2 ದಿನ ನೋಡಿ ನಾವು ಕಟ್ ಮಾಡ್ತೀವಿ ಅಂತ ಹೇಳ್ಬಿಟ್ರೆ. ಅದು ಚೀಫ್ ಆಫೀಸರೂ ಹೇಳ್ಯಾರ, ಆಮೇಲೆ ಇಂಜಿನಿಯರ್ ಮೇಡಮ್ ಇದ್ದಾಳೆ, ಆಕಿನ್ಗೂ ಹೇಳ್ಯಾರ.
ಅಲ್ಲ ಸರ್, ಈ ರೀತಿಯಾಗಿ ಅಕ್ರಮ ಕೊಡಬೇಕಾದ್ರೆ ಯಾರಾದ್ರು ಇದ್ದಾರಾ ಸರ್? ಒತ್ತಡ ಏನಿದೆಯಾ ಅಧಿಕಾರಿಗಳಿಗೆ?
ಇರ್ಬೋದು ಸರ್, ಯಾಕಂದರೆ ಅವು ದೊಡ್ಡ ತಿಮಿಂಗ್ಲಿದ್ದಂಗೆ ಅವರು.
ಯಾರು ಸರ್ ತಿಮ್ಮಿಂಗ್ಲು?
ಆಲ್ದಾಳ ವೀರಭದ್ರಪ್ಪ ಅವರು ಈಗಾಗಲೇ ಮಾನ್ವಿ ಸುತ್ತ ರೌಂಡ್ ಎಲ್ಲೆಲ್ಲಿ ಲ್ಯಾಂಡ್ ಸಿಗ್ತವೆ ಎಲ್ಲ ಕಬ್ಜೆ ಮಾಡ್ಕೊಂಬಕತ್ತನ. ಕಬ್ಜೆ ಮಾಡ್ಕೊಂಡು ಈಗಾಗಲೇ ನೀರೇನು ಕೊಟ್ಟಾರಲ್ಲ ಮುನ್ಸಿಪಾಲ್ಟಿ ಅವರು 2 ದಿನದಾಗ ಅದು ಕಟ್ ಮಾಡ್ತೀವಿ ಅಂತ ಹೇಳ್ಯಾರ, ಭರವಸೆ ಕೊಟ್ಟಾರ. ಅದಕ್ಕೆ ಸುಮ್ಮನಿದ್ವಿ, ಇನ್ನೂ 2 ದಿನ ಬಿಟ್ಟು ನೋಡ್ತೀವಿ, ಆ ಹೋಗಿ ಕೇಸಿ ನಾವು ಮುನ್ಸಿಪಾಲ್ಟಿ ಮುತ್ತಿಗೆ ಹಾಕ್ತೀವಿ.